ಆಶಾ, ನಮ್ಮಣ್ಣ ಇವರೇ ನೋಡು, ಇವರೇ ನಮ್ಮಣ್ಣ. ನಾನು ನೋಡಿದ್ರು ನೋಡ್ಲಾರ್ದ ಹತ್ರ ನಿಂತ್ಕೊಂಡಾನೆ, ಹಾಗೆ ಸುಮ್ಮನೆ ಹೋಗ್ತಾನೇನು. ನಾನು ಮಾತಾಡ್ಸ್ತೀನಿ ಇಂದ್ರ, ಮಾತಾಡಿಸ್ತೀನಿ, ಏನಾಗಿದ್ದಾಗಲಿ.
ಅಯ್ಯೋ, ಮತ್ತೆ ನಮ್ಮ ತಂಗಿ ಏನಾದರೂ ನಾನು ಮಾತಾಡ್ಸ್ತಾಳ? ಛೇ, ನನ್ನ ತಂಗಿ ಅಂತ ಹೇಳ್ಕೊಳಕ್ಕೂ ನಾಚಿಕೆ ಬರುತ್ತೆ ಅಂಥ ಕೆಲಸ ಮಾಡ್ದವ್ರು. ಇವಳ್ಯಾಕೆ ನಾ ತಂಗಿ ಅನ್ಬೇಕು? ನಾನು ಈ ಮುಂದಾಚೆ ಹೋಗ್ಬಾರ್ದು, ಹಾಗೆ ಸೀದಾ ಹೋಗ್ಬಿಡ್ಬೇಕು. ಬೇಡ, ಇವಳು ಮಾತಾಡ್ಸೋದಕ್ಕಿಂತ ಮೊದಲೇ ನಾನು ಹೋಗ್ಬಿಡ್ಬೇಕು.
ಅಣ್ಣ, ಅಣ್ಣ, ನಿಂತ್ಕೊ ಅಣ್ಣ.
ವಾಪಸ್ ನೋಡಬಾರ್ದು, ನೀನು ವಾಪಸ್ ನೋಡಿ ಮಾತಾಡ್ಬೇಕು ಅನ್ಸುತ್ತೆ. ಆದರೆ ಇವಳು ಮಾಡಿದ್ದು ನನ್ನ ಕಣ್ಣು ಮುಂದೆ ಬರುತ್ತೆ. ಬೇಡ ಬೇಡ, ನಾನು ಮಾತಾಡೋಂಗಿಲ್ಲ, ನಾನು ಹಾಗೆ ಹೋಗ್ಬೇಕು.
ನೋಡ್ದೆ ಆಶಾ, ನಮ್ಮಣ್ಣ ನಾನು ನೋಡಿದ್ರು ನೋಡ್ಲಾರ್ದರ ಹೋದ. ನನ್ನ ಮಕನೂ ನೋಡ್ಲಿಲ್ಲ, ಹೆಂಗದಿ ತಂಗಿ ಆರಾಮದಿ ಅಂತನೂ ಕೇಳಿಲ್ಲ. ಮನಸ್ಸಿಗೆ ತುಂಬಾ ಬೇಸರ ಆಗುತ್ತೆ. ಎಷ್ಟು ವರ್ಷದ ನಂತರ ನಾನು ನಮ್ಮ ಅಣ್ಣನ ಮಕ ನೋಡಿದ್ದು, ನಮ್ಮ ಅಣ್ಣ ನಾನು ನೋಡ್ಲೇ ಇಲ್ಲ. ಹೋಗ್ಲಿ ಬಿಡು ಕಮಲಕ್ಕ, ಯಾಕೆ ಅಳ್ತಿ? ನೀ ಹತ್ರ ನನಗೂ ಅಳು ಬರುತ್ತವ, ಅಳಕ್ ಹೋಗ್ಬೇಡಕ್ಕ. ನೀ ನನ್ನ ದೊಡ್ಡ ಅಕ್ಕಿದ್ದಂಗ, ಅಳಬೇಡ, ಸುಮ್ಮನಿರು, ಸಮಾಧಾನ ಮಾಡ್ಕೊ. ನಾನು ಸಣ್ಣಕ್ಕಿದ್ದಾಗ ನಮ್ಮ ಅಪ್ಪ ಅಮ್ಮ ತೀರ್ಕೊಂಡ್ರು. ಆವಾಗ ನಮ್ಮ ಅಣ್ಣನ ನನಗೆ ಅಪ್ಪ ಅಮ್ಮ ಆಗಿ ನನ್ನ ಬೆಳೆಸಿದ, ನನಗೇನು ಕಡಿಮೆ ಮಾಡಿದ್ದಿಲ್ಲ. ಆದ್ರೆ ಈಗ ನನ್ನ ಮಕನೂ ನೋಡಕ್ಕ ಇಷ್ಟಪಡಂಗಿಲ್ಲ ನಮ್ಮ ಅಣ್ಣ. ನಾನೇನಂತದ್ ಮಾಡಿದ್ದೀನಿ? ನಮ್ಮ ವಹಿನಿ ಎಲ್ಲ ಅವಳೇ ಮಾಡಿದ್ದು. ನಮ್ಮಣ್ಣ ನನ್ನ ಯಾವಾಗ ನಂಬ್ತಾನೋ, ಯಾವಾಗ ತಂಗಿ ಮನೆಗೆ ಬಾ ಅಂತ ಕರಿತಾನೋ ನನಗಂತೂ ಗೊತ್ತಾಗಕತ್ತಿಲ್ಲ. ದೇವ್ರು ಯಾವಾಗ ಕೂಡಿಸ್ಕೊಡ್ತಾನೆ ಏನೋ. ಕಮಲಕ್ಕ, ನಾನು ಹಿಂಗೆ ಕೇಳ್ತೀನಿ ಅಂತೇಳಿ ಅನ್ಕೋಬೇಡ. ಯಾಕೆ ನಿಮ್ಮ ಅಣ್ಣ ನಿನ್ನ ಮಾತಾಡ್ಸಂಗಿಲ್ಲ? ಎದ್ರ ಸಂಬಂಧ ದೂರ ಆಗಿರ್ ನೀವು? ಆಶಾ, ಅದೊಂದು ದೊಡ್ಡ ಕತಿ, ಅದನ್ನ ಈಗೇನು ಹೇಳಕ್ಕಾಗಂಗಿಲ್ಲ ನನಗೆ. ಅದು ಒಂದು ಟೈಮ್ ಬರುತ್ತೆ, ಅವಾಗ ಹೇಳ್ತೀನಿ. ನನಗೆ ಈಗೇನು ಹೇಳಕ್ ಮನಸ್ಸಿಲ್ಲ. ನೀನು ಮನೆಗೆ ಹೋಗು. ಹಾಂ, ನಾನು ಈಗ ಬರೋದಾದ್ರೆ ಬರ್ತೀನಿ, ಮನ್ಸಿಗೆ ಭಾಳ ಬೇಸರ ಆಗೈತಿ. ಕಮಲಕ್ಕ, ಹಿಂಗಿರಬೇಡವ, ಹೊಸ ಮನೆ ಐತಿ, ಚಂದಾಗ ಬಂದೇವಿ. ಆಯ್ತು, ಈಗ ನಿಮ್ಮ ಅಣ್ಣ ನೋಡಿ ಅಲ್ಲ, ನೆಕ್ಸ್ಟು ಮಾತಾಡ್ಸಕತ್ತಿ. ಇಲ್ಲೇ ಇದೀರ ಅಂದಮೇಲೆ ಅವು ನಿನ್ನ ಮನಸ್ಸು ಎಳಿತಿರ್ತೈತಿ, ನಮ್ಮ ತಂಗಿ ಮಾತಾಡ್ಸ್ಬೇಕು ಮಾತಾಡ್ಸ್ಬೇಕಂತ. ಈಗ ಸುಮ್ಮನಿರು, ಹೋಗು ಮನೆ ಒಳಗೆ ಹೋಗು, ನಾನು ಹೋಗ್ತೀನಿ. ಇಲ್ಕಂಬ ನನ್ನ ಜೊತೆನೇ ಹೋಗೋಣಂತ, ಪರಕ್ಕ ಮನೆಗೆ ಹೋಗೋಣ ಬಾ ನೀ, ಇಲ್ಲಾಂದ್ರೆ ಅಳ್ಕೋತ ಕುಂದಿರ್ತಿ. ನಾನು ಇಲ್ಲಿ ಒಬ್ಬಾಕಿನ ಬಿಡಂಗಿಲ್ಲ, ನಡಿ ನೀನು. ಅವ್ರ ರಾಜು ಬರ್ತಾನ, ಅವನು ಬೇಕನ್ ಕರ್ಕೊಂಡು ಹೋಗೋಣಂತ, ನಡಿ ಹೋಗೋ ನಡಿ. ಪರಕ, ಪರಕ, ಏನ್ ಮಾಡಾತಿ? ಬಾ ಇಲ್ಲಿ. ಬಂದಿನ್ಲೇ, ಇಲ್ಲಿ ಒಳಗದೀನಿ. ಬಂದೆ ಬಂದೆ ಆಶಿ, ಬಂದೆ. ಯಾಕಮ್ಲಕ್ಕ ಹಿಂಗೇಕಾಗಿ ಮಕ ಸಪ್ಪು ಮಾಡ್ಕೊಂಡು ಜೋದ್ ಬಿಡ್ಕೊಂಡು ಯಾಕೆ ನಿಂತಿ? ಏನಾಯ್ತು?
ಪಾರಕ್ಕ ಇವತ್ತ ಅವ್ರ ಅಣ್ಣನ್ ನೋಡಿದ್ರು ಕಮಲಕ್ಕ, ಅದಕ್ಕೆ ಹಂಗತೆ ಮಕ್ಕ ಮಾಡ್ಕೊಂಡಿದ್ದಾಳೆ. ಎಷ್ಟೊತ್ತನ ಅಥವಾ ಹೇಳಾಕತ್ತಿ, ಅಳ್ಬೇಡವ ಅಳ್ಬೇಡ ಅಂತ ಹಿಂಗ ಮಾಡಾಕತ್ತಾಳ ನೋಡ್ ಬರೀ. ಏ ಕಮಲಕ್ಕ, ಬಿಡು, ಅದೆಲ್ಲ ಹಳೇದು ವಿಷಯ. ಈಗ ಯಾಕ ಇಲ್ಲೇ ಇದ್ದೀಯಲ್ಲ, ಇನ್ನು ಒಂದಲ್ಲ ಒಂದ್ಸರಿ ಮಾತಾಡ್ಸ್ತಾನ. ನೀನು ಅದನ್ನೆಲ್ಲ ಮನಸ್ಸಿನಾಗ ಇಟ್ಕೋಬೇಡವ. ನೀ ಬಾ, ಒಳಗೆ ಬಾ, ಹೋಗೋಣ ಬಾ. ಇದು ನಮ್ಮ ಕಮಲಕ್ಕನ ಮಕ ಅಂದ್ರೆ ನೋಡು, ಒಂದಲ್ಲ ಒಂದ್ಸರಿ ಮಾತಾಡ್ಸ್ತಾನ ಅಂದ್ರೆ ಮಕ ಅಳ್ಳಿ ಬಿಡ್ತು ಕೆಂಪ್ ಕೆಂಪಗ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮದ ಅನುಬಂಧ, ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಆ, ಜನ್ಮ ಜನ್ಮದ ಅನುಬಂಧ ನಿಮ್ದು. ಆ ಸುಮ್ಮನಿರಲೇ ಆಶಿ, ಏನು ಹಾಡ ಹಾಡ್ತಿ? ನಮ್ಮ ಅಣ್ಣ ನಾನು ಜನ್ಮ ಜನ್ಮದ ಅನುಬಂಧನೆ. ನಮ್ಮ ಅಣ್ಣನ ಮೇಲೆ ಎಷ್ಟು ಜೀವಿದ್ನಂತ ನಿನಗೇನು ಗೊತ್ತು? ಏನು ಮಾಡೋದು, ಕೆಟ್ಟ ಗಳಿಗೆ ಹಂಗಾಯ್ತು. ಇನ್ಮೇಲೆ ಮಾತಾಡಿಸ್ತೀನಿ ನೋಡೋಣ, ಎಲ್ಲಿ ಕಂಡಲ್ಲೇನು ಮಾತಾಡಿಸ್ತೀನಿ. ಒಂದಲ್ಲ ಒಂದು ಸರಿ ಮಾತಾಡ್ಸೇ ಮಾತಾಡ್ಸ್ಬೇಕು ನಮ್ಮ ಅಣ್ಣ ನನ್ನ. ಆಯಿತು, ಮಾತಾಡ್ಸ್ತಾನ, ನೀನೇನು ಬ್ಯಾಸರ ಮಾಡ್ಕೋಬೇಡ. ಇಲ್ಲೇ ಅದಿರ ಅಂದಮೇಲೆ ಮಾತಾಡ್ಸ್ತಾನ. ಬರ್ರಿ, ಒಳಗೆ ಬರ್ರಿ. ನೋಡ್ಲೆ ಆಶಿ, ಇದೆ ಮನಿ ಹೆಂಗೈತಿ? ಭಾಳ ಚಂದ ಐತಿ ಬಿಡವ ಮನಿ. ನಿಮ್ಗೆಲ್ಲರಿಗೆ ದೊಡ್ಡ ದೊಡ್ಡ ಮನಿನ ಕೊಟ್ಟಾರ, ನಮಗ್ ನೋಡಿ ಎಂತ ಸಣ್ಣ ಮನಿ ಕೊಟ್ಟಾರ ನೋಡು. ಎಷ್ಟು ದೊಡ್ಡ ಮನಿ ಐತಿ ನಿಮ್ದು. ಕಮಲಕ್ಕ, ಮನಿ ಹೆಂಗೈತಿ? ಚಂದ ಐತೆ? ಚಂದ ಐತಿ ಬಿಡು ಪರಕ, ಮನಿ ಭಾಳ ಚಂದ ಐತಿ. ಎಲ್ಲ ಸ್ವಚ್ಛ ಮಾಡಿ ಬಿಡು. ಒಬ್ಬಾಕೆ ಹೆಂಗೆ ಮಾಡಿದಿ? ಏನ ಅಣ್ಣಾರು ಜೊತೆಗಿದ್ರ? ಹಾಂ, ಸಂಗಣ್ಣ ಮಾಡ್ತಾನೆ ಬಿಡವ, ಇವ ಎಲ್ಲ ಮಾಡ್ತಾರ. ಹ್ಞೂ, ಅವರು ಮಾಡಿದ್ರು. ನಾನು ಒಬ್ಬಾಕಿಗೆ ಎಲ್ಲಿ ಆಗತ್ತೆ ಕಮಲಕ್ಕ, ನೋಡ್ತೀಯಲ್ಲ ಇವ ನನಗೆ ಜಾಸ್ತಿ ಕೆಲಸ ಮಾಡೋಕ್ಕಾಗಂಗಿಲ್ಲ. ಎಲ್ಲ ಅವರ ಮಾಡ್ಯಾರ. ನಾ ಅವ್ರ ಕಸ ಗುಡಿಸ್ಕೊಂತ ಬಂದರು, ನಾ ಎಲ್ಲ ಒರೆಸ್ಕೊತ ಬಂದೆ. ಎಲ್ಲ ಮುಗೀತು ನೋಡು. ಆಶಿ, ನೀನು ಎಲ್ಲ ಕೆಲಸ ಮುಗೀತಾ ಇಷ್ಟು ಜಲ್ದಿ? ಚಲೋ ಬಿಡವ ನಿಂದು. ಎಲ್ಲರ್ಕಿಂತ ಫಾಸ್ಟ್ ನಾನು. ಎಲ್ಲ ಕೆಲಸ ಮುಗಿಸ್ಕೊಂಡನೆ ಕಮಲಕ್ಕನ ಮನೆಗೆ ಬಂದು ಚಹಾ ಕುಡಿದು ಮತ್ತೆ ಕರ್ಕೊಂಡು ನಿಮ್ಮ ಮನೆಗೆ ಬಂದೀನಿ. ಗೊತ್ತೈತೇನ ನಿಮ್ಗೆತ್ತೇನ ಗಂಡದೇರ್ಗಿ ಕೆಲಸ ಹಚ್ಚಕ್? ಹೌದು ಹೌದು ಹೌದು. ಏ ಪಾಪ, ನೀ ಏನು ಕೆಲಸನ ಹಚ್ಚಂಗಿಲ್ಲ ನೋಡು, ಬರೀ ನೀನೇ ಕೆಲಸ ಮಾಡ್ತಿ. ಪಾಪ ಮಲ್ಲೇಶಣ್ಣ ಸುಮ್ಮ ಕುತ್ಕೋತಾನ. ನೀನ ಎಲ್ಲ ಪ್ರತಿಯೊಂದನ್ನು ಕೆಲಸ ಮಾಡ್ತೀಯಲ್ಲ? ಹ್ಞೂ, ಮತ್ತೆ ಎಲ್ಲ ನಾನ ಮಾಡ್ತೀನಿ. ಆಯ್ತಾಯ್ತು, ಜಗಳ ಮಾಡಬೇಡ್ರಿ. ನಾ ಹೊಕ್ಕಿನಿ ಪರಕ ನಾನು, ಹೊತ್ತಾಗುತ್ತ. ರಾಜು ಬರ್ತಾನೆ, ನೀರು ತಗೊಂಬ ಅಂತ ಹೋಗಿನಿ. ಅವ ಅಲ್ಲೇ ಆಟ ಆಡ್ಕೋತ ಕೂತಾನ ಏನೋ ನೋಡು. ಒಂದು ಬೆಳಗ್ಗೆನೆ ಹೋಗ್ಯಾನ, ತಿರುಗಿ ಸಂಜೆ ಯಾಕೆ ಬಂತು, ಏನ ಬಂದಿಲ್ಲ. ಎಲ್ಲಿ ಹೋಗ್ಯಾನ? ಹೊಸ ಊರು ಒಂದು, ಎಲ್ಲಿ ಹೋಗ್ಯಾನ ಏನ. ಹೊಕ್ಕಿನವ ಪರಕ. ಆಯ್ತು ಕಮಲಕ್ಕ, ಹೋಗ್ಬಮ್ಮ. ಚಾ ಕುಡಿ ಅಂದ್ರೆ ಹೋಗ್ತೀನಿ ಅಂತಿ, ರಾಜುನ ಒಬ್ಬನ ಬಿಟ್ಟು ಬಂದಿನಂತಿ. ಆಯ್ತು, ಹೋಗ್ಬರ್ರಿ. ಇದು ಕೆಲ್ಸದ ಹೆಂಗೆ ಮಾಡೋದು ಅಯ್ಯವ್ವ? ಯಾರಿಗಾರ ಕೇಳೋಣ ಏನು? ಹಾಂ.
ಕೆಲ್ಸದ್ದಾಯ್ತು, ಮಕ್ಳು ಕರ್ಕೊಂಬರಾಕ ಕಳ್ಸೋನು. ಮೊದಲು ಹೇಳು ಸಂಗಣ್ಣಗ, ನಾನು ನಮ್ಮ ಮನೆಯವ್ರಿಗೆ ಹೇಳ್ತೀನಿ. ಹೋಗಿ ನಾಳೆಗೆ ಮುಂಜಾನೆ ಜಲ್ದಿ ಹೋಗಿ ಕರ್ಕೊಂಬರ್ಲಿ ಅವ್ರನ್ನ. ಆಯ್ತು ಪಾರಕ್ಕ, ನಾನು ಹೋಗ್ತೀನಿ. ನನಗ ಚಹಾ ಕುಡಿ ಅನ್ನಂಗಿಲ್ಲ, ಬರೀ ಅವ್ರಿಗೆ ಚಹಾ ಕುಡಿ, ಚಹಾ ಕುಡಿ, ಚಹಾ ಕುಡಿ ಅಂತೇಳಿ ಕಮಲಕ್ಕಾಗ ಹೇಳ್ತೀನಿ ನೋಡು. ನನಗಂತ್ರ ಒಟ್ಟ ಹೇಳಂಗೆ ಇಲ್ಲ ನೀನು ಹಂಗೆ. ಯಾಕ್ಲೆ ಹಸಿ, ನಿನಗೆ ಯಾಕೆ ಹೇಳಂಗಿಲ್ಲ? ಹೇಳಿನಲ್ಲ, ಚಹಾ ಕುಡ್ದು ಹೋಗಕತ್ರೇವ ಅಂತಂದಿನಿ, ಚಹಾ ಕುಡಿಗೆ ಹೋಗಕತ್ತೇವ ಅಂತ ಹೇಳಿನ ನಾನು. ಇಬ್ರಿಗೆ ಸೇರೆ ಹೇಳಿನ. ನಿಂದಂತ್ರು ಎಲ್ಲದ್ರೊಳಗೂ ಹಿಡಿದ ನೋಡು. ಆಯ್ತಾಯ್ತು ಹೋಗು, ಈಗ ಸಂಜೆಗೆ ಬಾ. ಹಾಂ, ಈಗ ಸಂಜೆನೇ ಆಗೈತಿ, ಇನ್ನೇನು ಸಂಜೆಗೆ ಬರ್ತಿ. ಹೋ, ಮೊದ್ಲು ಅಡುಗೆ ಮಾಡು. ಹಿಂಗೆ ಪಿರಿ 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 ನಾಯಿ ತಿರ್ಗ್ದಂಗೆ ತಿರುಗ್ಬೇಡ. ಅಲ್ಲೆಲ್ಲ ಹೊಸ ಊರಿದು, ಅಡ್ಡಾಡಕ್ಕೆ ಹೋಗ್ಬೇಡ. ಯಾರ್ಯಾರು ಎಲ್ಲ ಮತ್ತೆ ಪರಿಚಯ ಮಾಡಿಸ್ಕೊಂತೀನವ ಅಂತಂದು ತಿರುಗ್ಬೇಡ. ನಾಳೆಗೆ ಮುಂಜಾನೆ ಹೊಲಕ್ಕೆ ಹೋಗುಣ್ರಿ, ಅಲ್ಲೇ ಯಾರ ಪರಿಚಯ ಆಕಾರ ಕೇಳುಣ್ರಿ, ಕೆಲಸ ಎಲ್ಲಾರ ಏನಾರ ಅದಾವನ ಅಂತಂದು. ಹಾಂ, ಬರ್ಲೇಶಿ ಹೋಗುಣ. ಯಪ್ಪ, ಎಲ್ಲ ಕೆಲಸ ಆತು. ಪಾಪ ಚಾ ಕುಡಿ ಅಂದ್ರೆ ಹಂಗೆ ಹೋದ್ರಿ ಇವರು. ಇರ್ಲಿ ಬಿಡು. ಇಲ್ಲಿ ಪಕ್ಕದ ಮನ್ಯಾಗ ಹೋಗ್ಬೇಕಿ ಯಾರ ಇದ್ರು ಆಕಿನ ಪರಿಚಯ ಮಾಡ್ಕೋತೀನಿ. ಎಲ್ಲಾರ ಕೆಲಸದವನ್ನ ಕೇಳ್ತೀನಿ, ಮತ್ತು ಹಂಗೆ ಇದ್ರ ನಡೆಯಂಗಿಲ್ಲ. ಲಲಲಲಲಲಲಲ. ಇಷ್ಟು ಖುಷಿ ಆಗಕತ್ತೈತಿ ನನಗೆ ಇವತ್ತು, ಯಾಕನ ಗೊತ್ತಿಲ್ಲ ನನಗೆ. ಯಾಕ ಖುಷಿ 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 ಖುಷಿಯಾಗಿ ಹಾಡು ಬರಾಕತ್ತಾವ ನನಗೆ ಇವತ್ತು. ಅಕ್ಕೋರ, ಅಕ್ಕೋರ, ಯಾರವ ನನಗೆ ಅಕ್ಕೋರ ಅಕ್ಕೋರ ಅಂತ ಕರೆಯಾರು ಇಷ್ಟು ದಿನದಾಗ? ಯಾರು ನೀವು? ಅಂದ್ರೆ ಬೆಳಗು ಮುಂಜಾನೆ ಬಂದ್ರಲ್ಲ ಇಲ್ಲಿ ಬಾಜು ಮನೆಗೆ, ನೀವನ್ರಿ? ಹೌದ್ರಿ, ನಾವರಿ. ಇಷ್ಟೊತ್ತನ ಕೆಲಸ ಆತ್ರಿ, ಒಂದು ಮುಂಜಾನೆಯಿಂದ ಬಂದಾರ ಕೆಲಸನ ಮಾಡತ್ತೀವಿ. ಅದಕ್ಕೆ ಸ್ವಲ್ಪ ಪರಿಚಯ ಮಾಡ್ಕೊಳ್ಳೋಣ ಅಂತ ಬಂದೀನ್ರಿ.